ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಇನ್ನ ರಾಹುಲ್ ಮತ್ತೆ ನಾಗವೇಣಿ ಇಬ್ರು ಪರಸ್ಪರ ಮಾತಾಡ್ಕೊಳ್ತಾ ಇರ್ತಾರೆ. ಏನ್ ಮಾಮ್ ಈ ರೀತಿ ಆಗೋಯ್ತು, ಹಾ ಈ ಕಾವ್ಯ ಇನ್ನ ಎಲ್ಲಾರನ್ನೂ ಒಗ್ಗೂಡ್ಸ್ಬಿಟ್ಲು, ಇನ್ನ ಇಡೀ ಫ್ಯಾಮ್ಲಿನೇ ಖುಷಿಯಾಗಿರುತ್ತೆ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಈಗ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಸುಮ್ನೆ ಇರು, ನನ್ಗಿನ್ನೂ ನೀನು ಕೆಣಕ್ಬೇಡ ಅಂತ ನಾಗವೇಣಿ ಹೇಳ್ತಿದ್ದಂಗೆ, ರಾಹುಲ್ ನಿಮ್ಮ ಅಮ್ಮನ್ಗೆ ಈಗ ಆಲ್ರೆಡಿ ಬರ್ನ್ ಆಗ್ತಾ ಇದೆ, ಮತ್ತೆ ನೀನ್ ಇದ್ರ ಮಧ್ಯೆ ಇದನ್ ಕೇಳಿದ್ರೆ ಏನ್ ಹೇಳ್ತಾರೆ ಅಂತ ಕಾವ್ಯ ಅನ್ಕೊಂಡ್ ಬರ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಯಾರಪ್ಪ ಅಂತ ನೋಡಿದ್ರೆ ಕಾವ್ಯ ಇದ್ದಿದ್ನ ನೋಡಿ ಅವರಿಗೂ ಸಹ ಬೇಜಾರಾಗಿರುತ್ತೆ. ಇನ್ನು ಕಾವ್ಯ ಬಂದಿ, ಏನ್ ನಾಗವೇಣಿ ಅವ್ರೇ ನಿಮ್ ಕತೆ ಟ್ವಿಸ್ಟ್ ಆಗೋಯ್ತಾ, ಅದಕ್ಕೆ ಹೀಗಿದ್ದೀರಾ, ಯಾವಾಗೂ ನೀನೇ ಗೆಲ್ತೀಯ ಅಂತ ಅನ್ಕೊಳಕ್ ಹೋಗ್ಬೇಡ ಕಾವ್ಯ, ಆಯ್ತಾ? ಏನೋ ಈಗ ಮಾಯುನ ಕರ್ಕೊಬಂದು ನೀನ್ ನಿಜನ ಒಪ್ಸಿ ಈಗ ಮನೆ ಮಂದಿಯವರೆಲ್ಲ ಪ್ರಶಾಂತವಾಗಿರ್ಬೇಕು ಅಂತ ಮಾಡಿದ್ಯಾ, ನಿಂದೆ ಯಾವಾಗೂ ಒಳ್ಳೆ ಟೈಮ್ ಇರುತ್ತೆ ಅನ್ಕೊಳಕ್ ಹೋಗ್ಬೇಡ, ನನ್ಗೂ ಟೈಮ್ ಬರುತ್ತೆ, ನಾನು ಮಾಡೇ ಮಾಡ್ತೀನಿ, ಏನ್ ಮಾಡ್ಬೇಕೋ ನಾನು ಎಲ್ಲಾನು ಮಾಡ್ತೀನಿ, ಸಾಕು ನಾಗವೇಣಿ ಅವ್ರೇ, ಇದ್ರಲ್ಲಿ ನೀವೇ ಇನ್ವಾಲ್ವ್ ಆಗಿರೋದು ಅಂತಾನೂ ನನಗ್ ಗೊತ್ತು. ಹಾ ನಾನೇನ್ ಮಾಡಿದ್ದೀನಿ? ಹೋ ನಿಮಗೆ ಹೇಗ್ ಗೊತ್, ನನಗೆ ಹೇಗ್ ಗೊತ್ತಾಯ್ತು ಅಂತನಾ? ನೋಡಿ, ನೀವ್ ಅರೇಂಜ್ ಮಾಡಿರೋ ಆ ರೌಡಿಗಳ ಫೋನು ನನ್ ಕೈಗೆ ಸಿಕ್ಕಿದೆ, ಅದ್ರಲ್ಲಿ ನಿಮ್ ನಂಬರು ರಾಹುಲ್ ನಂಬರು ಸಹ ಇದೆ. ಫೋನ್ ನಂಬರ್ ಇದ್ಬಿಟ್ರೆ ನಾವ್ ಮಾಡಿಸ್ದಂಗ. ಮತ್ತೆ ಅವ್ನ್ ಎಂತ ರೌಡಿ ಗೊತ್ತಾ, ನಿಮ್ಮೇಲ್ ನಂಬಿಕೆನೇ ಇಲ್ಲ ಅನ್ಸುತ್ತೆ, ಅದಕ್ಕೆ ನೀವು ಮಾತಾಡಿರೋದ್ನೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾನೆ, ಹಾಗಾಗಿ ನಿಮ್ದೇ ವಾಯ್ಸು ಅಂತ ಮನೆ ಮಂದಿಯವ್ರಿಗೆಲ್ಲರಿಗೂ ಗೊತ್ತಾಗ್ಬಿಡುತ್ತಲ್ಲ, ತಿಳಿಸ್ಲಾ ಅಂತ ಹೇಳ್ತಾ ತಿಳಿಸ್ಲಾ ಅಂತ ಕಾವ್ಯ ಹೇಳ್ತಾ ಇದ್ರೆ ಅದನ್ನ ಕೇಳಿ ರಾಹುಲ್ಗೆ ಮತ್ತೆ ನಾಗವೇಣಿಗೆ ತುಂಬಾ ಶಾಕ್ ಆಗಿರುತ್ತೆ. ಆದ್ರೂ ನಾನು ಆ ರೀತಿ ಕೆಲ್ಸ ಮಾಡಕ್ ಹೋಗಲ್ಲ, ಏಂತಕ್ಕಂದ್ರೆ ಈಗ ನಿಮ್ಮಿಂದ ಈ ತೊಂದ್ರೆ ಬಂದ್ರೆ ಈಗ ನಿಮ್ನ ಈ ಮನೇಲಿ ಇಟ್ಕೊಳ್ತಾರೆ ಅನ್ಕೊಂಡಿದೀರಾ, ಹೊರಗ್ ದಪ್ತಾರೆ ಅಂತ ನನಗೂ ಗೊತ್ತಿದೆ, ಅದ್ರ ಜೊತೆ ನಮ್ಮ ಅಕ್ಕನ್ ಜೀವನನೂ ಹಾಳಾಗುತ್ತೆ ಅಂತ ನಾನ್ ಸುಮ್ನೆ ಇದ್ದೀನಿ ಆಯ್ತಾ. ಯಾವಾಗೂ ಇದೇ ರೀತಿ ತಪ್ಪು ಮಾಡ್ತಾ ಇದ್ರೆ ನಾನು ಕ್ಷಮಿಸ್ತೀನಿ ಅನ್ಕೊಳಕ್ ಹೋಗ್ಬೇಡಿ, ಏನಿದೆಯೋ ಅದನ್ನ ನೇರವಾಗಿ ಮಾಡೋದ್ ನನಗೆಲ್ಲ ಗೊತ್ತಿದೆ, ಇದೇ ನಿಮ್ಗೆ ಲಾಸ್ಟ್ ಅಂಡ್ ಫೈನಲ್ ಚಾನ್ಸ್. ಇನ್ನೊಂದ್ಸತಿ ಈ ಮನೆ ಒಬ್ರು ವ್ಯಕ್ತಿ ಮೇಲೂ ನಿಮ್ಗೆ ಏನಾದ್ರೂ ಕಣ್ ಬಿತ್ತೋ ಸರಿ ಇರಲ್ಲ, ನೋಡ್ಕೊಳ್ಳಿ ನೀವೇ ಹುಷಾರಂತ ಹೇಳಿ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಏನ ಇನ್ ಈ ಕಡೆ ಸುಭಾಷ್ ಅವರು ಸೀದಾ ಅಪರ್ಣ ಅವ್ರ ಹತ್ರ ಬಂದು, ಹಬ್ಬ ನನಗೆಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಪರ್ಣ, ಹೇಗೋ ನಂದ್ ಯಾವ್ದೇ ತಪ್ಪಿಲ್ಲ ಅಂತ ಆ ಮಾಯಾ ಬಂದಿ ಹೇಳಿದ್ಲಲ್ಲ, ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಂಗೆ ಇನ್ನ ಅಪರ್ಣ ಅವ್ರನ್ನ ಮುಟ್ಟೋದಿಕ್ ಹೋಗ್ತಾ ಇರ್ತಾರೆ. ಆಗ ರೀ, ನನ್ ಕೈನ ಮುಟ್ಟೋ ಅಧಿಕಾರ ನಿಮಗಿಲ್ಲ, ತಗೀರಿ ಕೈನ ಅಂತ ಜೋರಾಗಿ ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ ಸುಭಾಷ್ ಅವ್ರಿಗೂ ಸಹ ಶಾಕ್ ಆಗಿರುತ್ತೆ. ಯಾಕ ಅಪರ್ಣ, ಏನಾಯ್ತು, ನಂದ್ ಯಾವ್ದು ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ವಾ? ನೀವು ತಪ್ಪು ಮಾಡಿದಿರೋ ಒಪ್ ಮಾಡಿದಿರೋ ನನಗ್ ಗೊತ್ತಿಲ್ಲ, ಆದ್ರೆ ನನಗ್ ಹೇಗಾಗೋಗಿದೆ ಅಂದ್ರೆ ನೀವು ಗಂಡ ಅನ್ನಿಸ್ಕೊಳ್ಳೋ ಹೆಸರು ಸಹ ನಿಮಗಿಲ್ಲ, ಈಗ ನಮ್ ಮಕ್ಳು ಎಲ್ಲಿ ನಮ್ನ ನೋಡಿ ಬೇಜಾರ್ ಮಾಡ್ಕೊಂತಾರೋ ಅಂತ ಅಲ್ಲಿ ನಾನು ಸುಮ್ನೆ ತಲೆ ಬಾಗಿದ್ದೀನಿ ಅಷ್ಟೇ ಹೊರತು ಬೇರೆ ಇನ್ಯಾವುದೇ ಉದ್ದೇಶ ಇಲ್ಲ. ಅಲ್ಲಿ ಅತ್ತೆ ಮಾವನ್ ಮುಂದೆ ಆಗ್ಲಿ ನಮ್ ಮಕ್ಕಳ ಮುಂದೆ ಆಗ್ಲಿ ಹೊರ್ಗಡೆ ಮಾತ್ರ ನಾವು ಇಡೀ ಪ್ರಪಂಚಕ್ಕೆ ಗಂಡ ಹೆಂಡ್ತೀರು ಅಷ್ಟೇ. ಆದ್ರೆ ಈ ಮನೆ ನಾಲ್ಕು ಗೋಡೆಗಳ ಮಧ್ಯೆ ನನ್ಗೂ ನಿಮ್ಗೂ ತುಂಬಾನೇ ದೂರ ಇರುತ್ತೆ ಆಯ್ತಾ ಅಂತ ಹೇಳ್ತಾ ಇದ್ದಿದ್ದ ನೋಡಿ ಸುಭಾಷ್ ಅವ್ರಿಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ನಿಮ್ನ ನೋಡ್ತಿದ್ರೇನೆ ನನಗೆ ಅಸಹ್ಯ ಅನ್ನಿಸ್ತಿದೆ ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ ಅಪರ್ಣ ಅವರು. ಇನ್ ಈ ಕಡೆ ನೋಡಿದ್ರೆ ಸುಭಾಷ್ ಅವ್ರಿಗೆ ಅದ್ ಕೇಳಿಸ್ಕೊಂಡ್ ತುಂಬಾ ಶಾಕ್ ಆಗಿ ಮೌನವಾಗಿ ನಿಂತ್ಬಿಟ್ಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಹಾಸಿಗೆ ಎಲ್ಲ ಸರಿ ಮಾಡ್ತಿದ್ದ ಹಾಗೆ ಆ ಕಡೆ ತಿರ್ಕೊಂಡು ಇನ್ನ ರಾಜ್ ರೂಮ್ ಒಳಗೆ ಎಂಟ್ರಿ ಕೊಟ್ಟಿ ಕಾವ್ಯ ಹಿಂದೆಯಿಂದ ನೋಡಿ ಅವನಲ್ಲಿ ಅವನೇ ಖುಷಿ ಪಡ್ತಾ ಇರ್ತಾನೆ. ಇನ್ನ ಕಾವ್ಯ ಕಳಾವತಿ ಇನ್ನ ಕಾವ್ಯನ ಹತ್ರ ಹತ್ರನೇ ಬರ್ತಿದ್ದಂಗೆ ಅಂದ ತಕ್ಷಣ ಕಾವ್ಯ ಎದ್ನೋ ಬಿದ್ನೋ ಅಂತ ಮಂಚದ ಮೇಲೆ ಹತ್ತಿ ಕುತ್ಕೊಂಡ್ಬಿಡ್ತಾಳೆ. ಏನ್ರಿ ನೀವಾ? ನಾನ್ ಯಾರೋ ಅನ್ಕೊಂಡೆ, ಏನು ಹಲ್ಲಿನೋ ಹಸುನೋ ಏನೋ ಬಂದು ಅಂತ ಇರೋದ್ನ ನಾನ್ ಅನ್ಕೊಂಡೆ, ನೋಡಿದ್ರೆ ನೀವಾ? ಯಾಕೆ ನಿಮಗೆ ಮಾತಾಡ್ಕೊ ಬರ್ಬೇಕನ್ನೋದ್ ಗೊತ್ತಾಗಲ್ವಾ ಅಂತ ಹೇಳ್ತಾ ಇದ್ರು. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ರಾಜ್ಗೇನು ಮಾತಾಡೋಕೆ ಅವಕಾಶನೇ ಕೊಡ್ದಿರಾ. ಹಾ ಆಯ್ತಾ, ಸ್ಟಾರ್ಟ್ ಮಾಡ್ತೀರಾ ಈಗ? ಏಂತಕ್ ಸುಮ್ನೆ ಇದ್ದೀರಾ, ಸ್ಟಾರ್ಟ್ ಮಾಡ್ರಿ ಅಂತ ಹೇಳ್ತಾ ಇದ್ರೆ ಇವಳೇನು ನನ್ಕಿಂತ ತುಂಬಾ ಫಾಸ್ಟ್ ಇದ್ದಾಳೆ, ಹಾ ನೋಡಿದ್ರೆ ಏನು ಗೊತ್ತೇ ಇಲ್ಲ ಅನ್ನೋ ಅಮಾಯಕಿ ತರ ಇರ್ತಾಳೆ, ನೋಡಿದ್ರೆ ಅವಳಿಗೆಲ್ಲ ಗೊತ್ತಿದ್ಯಲ್ಲ ಅಂತ ರಾಜ್ ಸಹ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ, ಇನ್ನು ಎಷ್ಟಂತ ಯೋಚನೆ ಮಾಡ್ತೀರಾ? ನೀವ್ ಏನ್ ಹೇಳ್ಬೇಕೋ ಎಲ್ಲ ಹೇಳಿ, ನಿನಗ್ ಬುದ್ಧಿ ಇಲ್ವಾ, ಅದಿಲ್ವಾ, ಇದಿಲ್ವಾ ಅಂತ ಹೇಳ್ತಾ ಇರ್ತೀರಲ್ಲ, ಹೇಳಿ, ಯಾಕ್ ಸುಮ್ನೆ ಮೌನವಾಗಿದ್ದೀರಾ? ನಾನ್ ಮಾಡಿರೋ ತಪ್ಪು, ಅದ್ಯಾಕ್ ಹಂಗ್ ಮಾಡ್ದೆ, ಇದ್ಯಾಕ್ ಹಿಂಗ್ ಮಾಡ್ದೆ, ನಮ್ಮ ಅಮ್ಮವ್ರಿಗೆ ಹಾಗಾಯ್ತು ಹೀಗಾಯ್ತು ಅಂತ ಏಂತಕ್ ಹಿಂಗೆ ನಿಂತಿದ್ದೀರಾ? ಏನು ಹೇಳಲ್ವಾ? ಸ್ವಲ್ಪ ಮಾತಾಡೋಕ್ ಅವಕಾಶ ಕೊಡು ಕಳಾವತಿ, ನಿಮಗೆ ಅವಕಾಶ ಕೊಟ್ರೆ ಮುಗಿತೀವ್ರಿ, ನಾನ್ ಮಾತಾಡೋ ಪೂರ್ತಿ ಕೇಳೋವರ್ಗು ನೀವು ನಿಲ್ಸಲ್ಲ ಅಂತ ಇಬ್ರು ವಿವಾದಗಳ್ ಮಾಡ್ಕೊಂತ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ರಾಜ್ ಕಳಾವತಿ ಹತ್ರ ಖುಷಿಯಾಗಿ ಮಾತಾಡ್ಬೇಕು, thanks ಹೇಳೋಣ ಅಂತ ಬಂದ್ರೆ ಇವಳೇನು ಪಟ್ ಬಿಡದೆ ಇರಂಗೆ ಇವಳು ಇವಳೇ ಮಾತಾಡ್ಕೋತಾ ಇದ್ದಾಳೆ ಅಂತ ರಾಜ್ ಸಹ ಯೋಚನೆ ಮಾಡ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಈ ಕಡೆ ಕಾವ್ಯ ಅವ್ರ ಗಂಡ ಎಲ್ಲಿ ಮತ್ತೆ ಹೆಚ್ಚಿಗೆ ಮಾತಾಡ್ತಾರೋ ಅಂತ ಕಾವ್ಯನೇ ಮಾತಾಡ್ತಾ ಇರ್ತಾಳೆ. ರಾಜ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ನೀನ್ ಸ್ವಲ್ಪ ಬಾಯ್ ಮುಚ್ತೀಯಾ? ನೀನ್ ಮುಚ್ಚಿದ್ರೆ ನಾನ್ ಮಾತಾಡಕ್ಕಾಗುತ್ತೆ. ಏನು ಏನ್ ಮಾತಾಡ್ತೀರಾ ಹೇಳ್ರಿ? ಹಾ, ಅದು ನೀವೇನ್ ಮಾತಾಡ್ತೀರಾ ಅಂತ ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದೀರಾ? ಬಿಡಿ, ನನಗೆ ಕೆಲ್ಸ ಇದೆ, ಅತ್ತೆ ಅವ್ರಿಗೆ ಅದ್ ಅವ್ರಿಗೆ ಮಾತ್ರೆ ಕೊಡೋ ಟೈಮ್ ಆಗಿದೆ, ಆ ಕೆಲ್ಸ ಆದ್ರೂ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದೀನ ನೋಡಿ ಕಳಾವತಿನ ನೋಡಿ ಅಲ್ಲೇ ಅವನಲ್ಲ ಅವನೇ ಖುಷಿನೂ ಸಹ ಪಡ್ತಾ ಇರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಸರಿ ನಾನ್ ಹೊರಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾ ಇದ್ದಂಗೆ ಇನ್ನು ಇವಳು ಏನು ಯಾವತ್ತಿಗೂ ಇವಳು ಬದ್ಲಾಗಲ್ವಾ ಏನ್ ಕತೆ ಅಂತ ಅನ್ಕೊಳ್ತಾ ಇರ್ತಾನೆ ರಾಜ್ ಸಹ. ಇನ್ ಕಾವ್ಯ ಆ ಕಡೆ ಹೋಗ್ತಾ ಇದ್ದಂಗೆ ಹಿಂತಿರುಗ್ ನೋಡಿ ಕಾವ್ಯ ಕಾವ್ಯ ಹೋಗ್ತಿದ್ದಂಗೆ ಹಿಂತಿರುಗ್ ನೋಡಿ ರಾಜ್ ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಿ ಅವಳು ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅಪ್ ಅಪ್ಪ ಅವರ ಅಪ್ಪ ಅಮ್ಮ ಎಲ್ಲ ನಾಲ್ಕೈದು ದಿವಸ ಊರ್ಗೋಗಿರೋ ಕಾರಣದಿಂದ ಧೂಳೆಲ್ಲ ಧೂಳೆಲ್ಲ ಹೊಡಿತಾ ಇರ್ತಾರೆ. ಅಪ್ಪ ದೇವ್ರೆ, ಒಂದ್ ನಾಲ್ಕ್ ದಿವಸ ಇಲ್ಲ ಅಂದ್ರೆ ಈ ಮನೇಲಿ ಎಷ್ಟು ಧೂಳು ಅಂತ ಅನ್ಕೊಳ್ತಾ ಕೆಲ್ಸ ಮಾಡ್ತಾ ಇದ್ದಂಗೆ ಇನ್ನು ಅಕ್ಕಪಕ್ಕ ಜನ ಎಲ್ಲಾರು ಬರ್ತಾರೆ. ಕನಕ ಕನಕ, ಹಾ ಏನ್ ಹೇಳಿ ಬಂದಿದ್ ಕೆಲ್ಸ ಅಂತ ಹೇಳ್ತಿದಂಗೆ, ಏನು ಟಿವಿಲೆಲ್ಲ ನಿಮ್ ಮಗಳ ಬಗ್ಗೆ ಆ ದೊಡ್ಡ ಮನೆ ಹುಡ್ಗುನ್ ಬಗ್ಗೆನೆ ಮಾತಾಡ್ತಾ ಇದ್ದಾರೆ, ಎಂತ ಕೆಲ್ಸ ಮಾಡಿದಾಳೆ ನಿಮ್ ಮಗಳು ಅಂತ ಹೇಳ್ತಿದಂಗೆ ಇನ್ ಈ ಕಡೆ ನೋಡಿದ್ರೆ ಎಷ್ಟೇ ಆದ್ರೂ ಕನಕ ತುಂಬಾ ಗ್ರೇಟ್ ಬಿಡಿ ಅಕ್ಕ, ಏಂತಕ್ಕಂದ್ರೆ ಇಬ್ರು ಮಕ್ಕಳನ್ನು ಆ ಸಾವ್ಕಾರ್ ಮಕ್ಳಿಗೆ ಕೊಟ್ಟಿದ್ದಾರೆ, ಇನ್ ಇವಳನ್ನ ಎಂತಕ್ಕೆ ಇಟ್ಕೊಳ್ಳೋದು, ಹಾಗೆ ಕಳಿಸ್ಬಿಡೋಣ ಅಂತ ಪ್ಲಾನ್ ಮಾಡಿರ್ಬೇಕು ಅನ್ಸುತ್ತೆ ಅಂತ ಪಕ್ಕದ ಮನೆಯವರೆಲ್ಲ ಹೇಳ್ತಿದ್ರೆ, ಹೌದೌದು ನಿಜ ಅನ್ಸುತ್ತೆ ಅಂತ ಹೇಳ್ತಿದಂಗೆ ಕನಕಾಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನ ಅಪ್ಪು ಬಂದಿ, ನಿಮಗೇನು ಮಾಡಕ್ ಕೆಲ್ಸ ಇಲ್ವಾ ಅತ್ತೆ, ಯಾಕ್ ನೀವ್ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಿದಂಗೆ, ನೀನ್ ಮಾಡ್ ನೀನ್ ಮಾಡಿರೋ ಕೆಲ್ಸಕ್ಕೆ ತಾನೇ ಅಪ್ಪು ಹೇಳ್ತಾ ಇರೋದು, ನಿಮ್ಗೇನಾದ್ರೂ ಗೊತ್ತಾ ಅಲ್ಲಿ ಏನ್ ನಡೀತು ಏನಿಲ್ಲ ಅಂತ, ಸುಮ್ನೆ ಅದು ಇದು ನೋಡ್ಬಿಟ್ಟು ವಟ ವಟ ಅಂತ ಯಾಕಂತೀರಾ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಇನ್ ಈ ಕಡೆ ನೋಡಿ ಇನ್ ಈ ಕಡೆ ನೋಡಿದ್ರೆ ಪಕ್ಕದ ಮನೆಯವರೆಲ್ಲ, ಏನ್ ಕನಕ ಎಂತ ಹುಡ್ಗಿನ್ ಎತ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಿದಂಗೆ ಅವ್ರಿಗೂ ಸಹ ತುಂಬಾ ಅಂದ್ರೆ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನ ಅಕ್ಕಪಕ್ಕದ ಜನವ್ರನ್ನೆಲ್ಲ ಬಿಡ್ತೀರಾ ಅವ್ರೇ, ಏನು ನನ್ ಮಗಳ ಬಗ್ಗೆನೆ ಮಾತಾಡ್ತೀರಾ, ನಿಮಗ್ ಸ್ವಲ್ಪನೂ ಬುದ್ಧಿ ಅನ್ನೋದು ಇದ್ಯಾ ಇಲ್ವಾ ಅಂತ ಚೆನ್ನಾಗಿ ಹೊಡೆದಾಕ್ತಾ ಇರ್ತಾಳೆ ಕನಕ ಅವರು. ನೋಡಿದ್ರೆ ಈಗ ಅಪ್ಪು ಮತ್ತೆ ಅವರಪ್ಪ ಇಬ್ರು ಸಹ ಬಂದಿ, ಬಿಡು ಕನಕ ಯಾಕಂಗ್ ಹೊಡಿತೀನ್ಯಾ ಅಂತ ಎಲ್ಲ ಹೇಳಿ ಬಿಡಿಸ್ತಾ ಇದ್ರು. ಅವ್ರು ಬಿಡ್ದಿರ ಹಟ್ಟಾಡ್ಸ್ಕೊಂಡ್ ಹೋಗ್ತಾ ಇರ್ತಾಳೆ ಕನಕ ಅವ್ರೆಲ್ಲಾರ್ನು. ಇನ್ ಈ ಕಡೆ ನೋಡಿದ್ರೆ ಕಲ್ಯಾಣ್ ಅದೇ ಟೈಮ್ಗೆ ಕಾರಿಂದ ಬರ್ತಿದ್ದಂಗೆ ಇನ್ ಅಕ್ಕಪಕ್ಕದ ಮನೆಯವರೆಲ್ಲ, ಹಾ ಈ ಹುಡ್ಗಾನೇ ಅಲ್ವಾ ನೋಡು ನಿಮ್ಮಮ್ಮ ಎಂತವಳಿದ್ದಾಳೆ, ಆ ಲಾಡ್ಜು ಪಾಡ್ಜು ಅನ್ನೋ ಯಾಕೆ ಅಂತ ಸೀದಾ ಮನೆಗೆ ಕರ್ಸ್ಕೊಂಡಿದ್ದಾರೆ, ಎಂತ ಜನಗಳಪ್ಪ ಅಂತ ಹೇಳ್ತಿದ್ದಂಗೆ ಇನ್ ಈ ಕಡೆ ನೋಡಿದ್ರೆ ಕನಕಾಗೆ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿರುತ್ತೆ. ಅಲ್ಲಿರೋ ಅವಳ ಕೈಯಲ್ಲಿರೋ ಪರ್ಕೆನ ಎತ್ತಿ ಹೊಡ್ರೆ ಹೋಗ್ತಿರೋ ಇಲ್ವೋ ಅಂತ ಎಸಿತಾ ಇರ್ತಾಳೆ. ಇನ್ನು ಅಲ್ಲಿರೋರೆಲ್ಲರೂ ಓಡೋಗ್ತಾ ಇರ್ತಾರೆ. ಇನ್ನು ಅಪ್ಪುಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ನಿಂತಿರೋಳು ಹಿಂತಿರುಗಿ ಮನೆಯೊಳಗ್ ಹೋಗ್ತಾಳೆ. ಇನ್ನ ಕಲ್ಯಾಣ್ ಸಹ ಬಂದಿ ಮನೆ ಹತ್ರ ಬರ್ತಾ ಇದ್ದಂಗೆ ಇನ್ನ ಕನಕ ಅವ್ರಿಗೆ ತುಂಬಾ ಕೋಪ ಆಗಿ ಆ ಮನೆ ಡೋರ್ನ ಅವನ್ ಮುಂದೆನೆ ಹಾಕಿದ್ ನೋಡಿ ಕನಕ ಮನೆ ಡೋರ್ನ ಹಾಕ್ಬಿಡ್ತಾರೆ. ಇನ್ನ ಕಲ್ಯಾಣ್ ಬಂದಿ, ಅಪ್ಪು ಬಾ ಅಪ್ಪು, ನಾನ್ ನಿನ್ನ ಹತ್ರ ಮಾತಾಡ್ಬೇಕು, ಸ್ವಲ್ಪ ನೀನ್ ಅದೆಲ್ಲ ಯೋಚನೆ ಮಾಡ್ಬೇಡ ಬಾ ಅಪ್ಪು ಅಂತ ಹೇಳ್ತಿದ್ರು. ಅಪ್ಪು ಅಲ್ಲಿಗೆ ಹೋಗ್ತೀರಾ ಅವ್ರ ಅಪ್ಪನ್ ಪಕ್ಕನೇ ಕೂತಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಕನಕಾಗೆ ಅಪ್ಪುನ ನೋಡಿ ತುಂಬಾ ಬೇಜಾರಾಗಿ ಕಣ್ಣಲ್ಲಿ ನೀರ್ ಬಿಡ್ತಾ ಇರ್ತಾಳೆ. ಅಪ್ಪು ಬಾ ಅಪ್ಪು, ಈ ನಾಲ್ಕ್ ಜನ ಏನ್ ಅನ್ಕೊಳ್ತಾರೆ ಏನು ಅಂತ ನೀನ್ ತಲೆಗ್ ಹಾಕೋಬೇಡ, ಬಾ, ನಾವ್ ಏನ್ ಮಾಡ್ತಿದೀವಿ ಅಂತ ನಮಗ್ ಗೊತ್ತಿದೆ, ನೀನ್ ಈ ರೀತಿ ನನ್ನ ದೂರ ಮಾಡ್ಬೇಡ ಪ್ಲೀಸ್ ಅಪ್ಪು ಅಂತ ಬಡಿತಾ ಇದ್ರುನು ಆ ಕಡೆ ಅಪ್ಪು ಹಲ್ಗಾಡ್ದಿರ ಮೌನವಾಗಿ ಕೂತಿರ್ತಾಳೆ. ಇನ್ನ ಕನಕ ಹೋಗಿ ಅಪ್ಪುನ ಸಮಾಧಾನ ಮಾಡ್ತಿದ್ದಂಗೆ ಇನ್ ಈ ಕಡೆ ನೋಡಿದ್ರೆ ಕಲ್ಯಾಣ್ಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಈಗ ಈಗ ರಾಜ್ಗೆ ಕಾವ್ಯನ್ ಮೇಲೆ ಪ್ರೀತಿ ಚಿಗುರ್ತಾ ಇದೆ. ಇನ್ ಇನ್ ಈ ಕಡೆ ನೋಡಿದ್ರೆ ಸುಭಾಷ್ ಅವರು ಮತ್ತೆ ಅಪರ್ಣ ಅವರು ಖುಷಿಯಾಗಿರ್ತಾರೆ ಅಂತ ಅನ್ಕೊಂಡ್ರೆ, ಇನ್ನ ಅಪರ್ಣ ಅವರು ನೀವು ನನ್ ಗಂಡನ್ ಸ್ಥಾನಕ್ಕೆ ನಿಮಗ್ ವ್ಯಾಲ್ಯೂನೇ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೆ ಈಗ ಅವರಿಬ್ರ ಮಧ್ಯೆ ಜಗಳ ಮಧ್ಯೆ ಜಗಳ ಸೃಷ್ಟಿಯಾಗಿದೆ. ಮತ್ತೆ ಈಗ ಅವರು ಹೊಂದಾಕ್ತಾರ, ಇನ್ ಈ ಕಡೆ ಇನ್ ಇದೇ ಸಿಕ್ಕಿದ ಚಾನ್ಸು ಅಂತ ನಾಗವೇಣಿ ಮತ್ತೆ ಅವರಿಬ್ರ ಮಧ್ಯೆ ಏನಾದ್ರೂ ಬೆಂಕಿನ ಗೀರ್ ಗೀರ್ತಾಳನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.